ನಮಸ್ಕಾರ ಸ್ನೇಹಿತರೆ, ಕುನಾಲ್ ಕಾಮ್ರಾನ ವಿವಾದವನ್ನ ದೇಶದ ಪ್ರಬುದ್ಧ ಪತ್ರಕರ್ತರು ಒಂದು ರೀತಿಯಲ್ಲಿ ನೋಡ್ತಾ ಇದ್ರೆ, ನ್ಯೂಸ್ ಆಂಕರ್ ಛದ್ಮವೇಷದಲ್ಲಿರುವಂತಹ ಕನ್ನಡದ ಹೆಸರಾಂತ comedian Ranganna alias Public T V H R Ranganath ಅವರು ತಮ್ಮ ಮೂರನೇ ಕಣ್ಣನ್ನ ತೆರೆದು ಬೇರೆಯೇ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದಾರೆ.
डिग्री मैं अपनी दिखाता नहीं, नौकरी किसी की लगाता नहीं। तानाशाह ओ तानाशाह, हम होंगे कंगाल, हम होंगे कंगाल, हम होंगे कंगाल एक दिन।
ಇದು ಜೋಕ್ ಅಂತೆ. ಯಾವನಪ್ಪ ಈ ಈ- ಈ ಮಹಾಪುರುಷನಿಗೆ ಇದನ್ನು ಜೋಕ್ ಅಂತ ಕರೆದವನು?
ಹಾಸ್ಯದ ಹೆಸರಲ್ಲಿ
ಇದು ಜೋಕ್. ನನಗೇನು ನಗು ಬರಲಿಲ್ಲಪ್ಪ ಅದರಲ್ಲಿ. ಅದು ಜೋಕ, ಅದು ಸ್ಟ್ಯಾಂಡಪ್ ಕಾಮಿಡಿನ? ಇದು ಕಾಮಿಡಿ ಆಗಿಬಿಟ್ರೆ ಕಾಮಿಡಿ ನಿಲ್ಲಿಸ್ಬಿಡೋದು ಒಳ್ಳೇದಪ್ಪ. ಎಲ್ಲ ಕಾಮಿಡಿಯನ್ಸುವೆ ವಿಷ ತಗೊಂಡು ಸಾಯೋದು ಬೆಟ್ರು.
ಈ ಥರ.
ಇದು ಕಾಮಿಡಿ ಆಗಿದ್ರೆ ಇದು ಕಾಮಿಡಿನ? It's a pure political statement, ಅದ್ರಲ್ಲಿ ಅನುಮಾನನೇ ಬೇಕಿಲ್ಲ.
ಎಸ್, ರಂಗನಾಥ್ ಅವರು ಈ ಕುನಾಲ್ ಕಾಮ್ರನದ್ದು ಕಾಮಿಡಿಯೇ ಅಲ್ಲ, ಮನುಷ್ಯ ನೋಡ್ತಾನ ಮಾರ್ರೆ, ಇದನ್ನ ಕಾಮಿಡಿಯನ್ನ ಯಾರಾದ್ರೂ ನೋಡಿ ನಗ್ತಾರ, ನಗುವೇ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕಾಮಿಡಿ ಯಾವುದು?
ಎರಡ್ ಸಾವಿರ ರೂಪಾಯಿ ನೋಟಲ್ಲಿ nano technology G P S chip ಇದೆ.
Yes.
Bank ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
Yes. Correct.
ಇದು master stroke.
Vivek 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 ವಿವೇಕ್ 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 ಇನ್ನೊಂದ್ಸರಿ ನಿಧಾನ ಕೇಳಿ, ಅದು ಸೂಪರ್ ಟೆಕ್ನಾಲಜಿ, ಅದು ನಮ್ಗೆ ಗೊತ್ತಿತ್ತು.
ಐನೂರಿಗೆ ಮಾಡ್ಲಕ್ ಆಗೋದಿಲ್ಲ. ಓಕೆ.
ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ. ನಮ್ ರಾಧಾ ಹೇಳ್ತಿದ್ದಾರೆ, ಅದಕ್ಕೆ ಎರಡ್ ಸಾವಿರ ರೂಪಾಯಿ ನೋಟ್ ಮೇಲೆ ಸ್ಯಾಟಲೈಟ್ ಪಿಕ್ಚರ್, ಉಪಗ್ರಹದ ಚಿತ್ರನೇ ಹಾಕಿದ್ದಾರೆ ಅಂತ.
ರಂಗನಾಥ್ ಸ್ವಾಮಿಗಳು ಈ ಚಿಪ್ಪಿನ ಕಥೆಯನ್ನ ಕಲ್ತದ್ದು ವಾಟ್ಸಪ್ ಯೂನಿವರ್ಸಿಟಿಯಿಂದ. ಇದನ್ನ ಇವರಿಗಿಂತ ಹಿಂದೆ ಹಿಂದಿಯ ಕೆಲವು ಗಬ್ಬು ಆಂಕರ್ಗಳು ಹೇಳಿದ್ರು. ದೇಶದ ಪ್ರಜ್ಞಾವಂತರು ಇದನ್ನ ಸುಳ್ಳು ಸುಳ್ಳು ಅಂತ ಹೇಳಿದ್ರು ಕೂಡ ಆ ಆಂಕರ್ಗಳು ಮತ್ತೆ ಮತ್ತೆ ಅದನ್ನ ಹೇಳಿದ್ರು. ಎಚ್ ಆರ್ ರಂಗನಾಥ್ ಅವರು ಕೂಡ ಅದೇ ಸುಳ್ಳನ್ನ ಟಿವಿಯ ಮುಂದೆ ಬಂದು ಹೇಳಿದ್ರು. ಈಗ ಅವರು ಕುನಾಲ್ ಕಾಮ್ರನಿಗಿಂತ ದೊಡ್ಡ ಕಾಮಿಡಿಯನ್ ಆಗಿ ಕಾಣ್ತಾ ಇದ್ದಾರೆ, ಕಾಮಿಡಿ ಪೀಸ್ ಆಗಿದ್ದಾರೆ ಅವರು. ಪ್ರತಿ ವರ್ಷ ನವೆಂಬರ್ ಎಂಟು ಬಂದಾಗ ಈ ನೋಟ್ ಬ್ಯಾನ್ ಅನ್ನ ಜನ ಮರ್ತಿದ್ರು ಕೂಡ ಕನ್ನಡ ಕುಲಕೋಟಿ ಮಾತ್ರ ರಂಗಣ್ಣನವರ ಈ ವಿಡಿಯೋವನ್ನ ಮತ್ತೆ ಮತ್ತೆ ಶೇರ್ ಮಾಡ್ತಲೇ ಇದ್ದಾರೆ, ಅದನ್ನ ಮರೆಯೋದೇ ಇಲ್ಲ. KunalKamra ಈ ಸರ್ವಾಧಿಕಾರಿಗಳ ಕುರ್ಚಿಯನ್ನ ಅಲುಗಾಡಿಸಿದ, ಅವರ ನಕಲಿ ವ್ಯಕ್ತಿತ್ವವನ್ನ ಬೆತ್ತಲೆ ಮಾಡಿದ ಕಥೆಯನ್ನು ಹೇಳ್ತೀನಿ. ನಾನು charan aivarnadu. ನೀವಿನ್ನೂ PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ.
ಎಚ್ ಆರ್ ರಂಗನಾಥ್ ಅವರು ಒಬ್ಬ ಒಳ್ಳೆಯ ನಟ. ಅವರ ಹೀರೋ ಫೇಸ್ ಈಗ ಹೋಗಿದೆ. ಈಗ ಅವರಿಗೆ ಇರುವ ಮಾರ್ಕೆಟ್ ಒಂದೋ ಕಾಮಿಡಿಯನ್ ಇಲ್ಲವೇ ರೌಡಿಯ ಪಾತ್ರ, ವಿಲನ್ ಪಾತ್ರಗಳನ್ನು ಅವರು ಚೆನ್ನಾಗಿ ಮಾಡ್ತಾರೆ.
ಪ್ರೋಗ್ರಾಮಲ್ಲಿ ಉದುರಿಸಿದ್ದ ಮುತ್ತುಗಳಿದೆಯಲ್ಲ, ಹಾ ನಿಜವಾಗ್ಲೂ ಹೇಳ್ತೀನಿ, ನೀನ್ ಬೆಂಗಳೂರಿಗೆ ಬಂದ್ರೆ ಗ್ಯಾರಂಟಿ ಹತ್ತು ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಬಿಡ್ತೀನಿ, ಗ್ಯಾರಂಟಿ.
ಹೌದು.
ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ಮೇಲೆ.
ಥೇಟ್ ರೌಡಿ, ಪಕ್ಕಾ ಅಪಾಪೋಲಿ ರೌಡಿಯ ಹಾಗೆ ಟಿವಿಯ ಮುಂದೆ ಬಂದು ಧಮಕಿಯನ್ನು ಹಾಕ್ತಾ ಇದ್ದಾರೆ. ಥೋ, ಇವನ್ನೆಲ್ಲ ಮಾತನಾಡಿ ನಾವು ನಮ್ಮ ಬಾಯಿಯನ್ನ ಯಾಕೆ ಹಾಳು ಮಾಡ್ಕೋಬೇಕು? ಹಾಗೆ ನಾನಿದನ್ನ ಮಾತಾಡಿ ನಿಮ್ಮ ಕಿವಿ ಕಣ್ಣುಗಳನ್ನ ಯಾಕೆ ಹಾಳು ಮಾಡಬೇಕು? ಆದ್ರೂ ಈ ಮನುಷ್ಯನನ್ನು ಕನ್ನಡದ ಪತ್ರಿಕೋದ್ಯಮದ ಪಿತಾಮಹ ಅನ್ನೋ ತರ ಬಿಂಬಿಸಲಾಗ್ತಾ ಇದೆ. ಮುಂದೆ ಕನ್ನಡಿಗರು ಇದನ್ನೇ ಜರ್ನಲಿಸಂ ಅಂತ ಅಂದ್ಕೊಂಡ್ ಬಿಡ್ತಾರೋ ಅನ್ನೋ ಭಯ ಕೂಡ ನನಗಂತೂ ಕಾಡ್ತಾ ಇದೆ. ಇವರಿಗೆ ವಾಕ್ ಸ್ವಾತಂತ್ರ್ಯದ ಅಗತ್ಯತೆಯ ಬಗ್ಗೆ, ರಾಜಕೀಯ ವಿಡಂಬನೆಗಳ ಬಗ್ಗೆ ಎ ಬಿ ಸಿ ಡಿಯು ಗೊತ್ತಿಲ್ಲ ಅನ್ನೋದು ಇವರ ಮಾತುಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಷ್ಟಕ್ಕೂ ಕನ್ನಡಿಗರಿಗೆ ಮೀಡಿಯಾದ ಕೆಲಸ ಏನು ಅಂತ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಏನ್ರಿ ಮೀಡಿಯಾ, ಏನ್ ಮೀಡಿಯಾ ಅಂತ ಅವರು ಕೇಳ್ತಾ ಇದ್ದಾರೆ. Let's talk about Kunal Kamra and his comedy. ಎರಡು ಪಾಯಿಂಟ್. ಒಂದು, ಕಾಮಿಡಿಯನ್ನ ಕಾಮಿಡಿಯಾಗಿಯೇ ನೋಡದೇ ಇರುವಂತಹ ಒಂದು ಗಂಭೀರವಾದ ಮಾನಸಿಕ ಸಮಸ್ಯೆ. ಎರಡನೆಯದು, ರಾಜಕೀಯ ವಿಡಂಬನೆಗಳನ್ನ ಸ್ವೀಕರಿಸುವ ಪ್ರಬುದ್ಧತೆ ಇಲ್ಲದ ರಾಜಕಾರಣಿಗಳು. ರಾಜಕಾರಣಿಗಳೇ ಅಲ್ಲ ಅವರು, ಲೀಡರ್ಗಳೇ ಅಲ್ಲ, ಅಂತಹ ಪ್ರಬುದ್ಧತೆ ಇಲ್ಲದವರು ಲೀಡರ್ಗಳೇ ಅಲ್ಲ. KunalKamra ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ EknathShinde ಅವರನ್ನ ಗದ್ದರ್ ಅಂತ ಕರೆದ್ರು, ಅಂದ್ರೆ ದೇಶದ್ರೋಹಿ ಅಂತ ಕರೆದ್ರು. ಕಂಡವರನ್ನೆಲ್ಲ ದೇಶದ್ರೋಹಿ, ಕಂಡವರನ್ನೆಲ್ಲ ಪಾಕಿಸ್ತಾನಿಗಳು ಅಂತ ಕರೆಯೋದು ಬಿಜೆಪಿ ಅವರ ಸಂಸ್ಕೃತಿ. ಇದಾದ ಮೇಲೆ ಇದೊಂದು ದೊಡ್ಡ ವಿವಾದವನ್ನ ಸೃಷ್ಟಿ ಮಾಡಿತು. ಇದಾದ್ಮೇಲೆ ಶಿಂದೆಯವರ ಶಿವಸೇನೆಯ ಪಟಾಲಂ ಕಾರ್ಯಕ್ರಮ ನಡೆದಂತ ಹ್ಯಾಬಿಟ್ಯಾಟ್ ಸ್ಟುಡಿಯೋಗೆ ಬಂದು ದೊಂಬಿಯನ್ನ ಎಬ್ಬಿಸಿ ಕುರ್ಚಿ ಮೇಜುಗಳನ್ನ ಮುರಿದು ಲಡಾಯಿ ಮಾಡಿದ್ರು. ಇದರ ಜೊತೆಗೆ ಈ ಸ್ಟುಡಿಯೋದ ಒಂದು ಭಾಗದಲ್ಲಿ ಅಕ್ರಮವಾಗಿ ಶೆಡ್ ಅನ್ನ ಕಟ್ಟಿದ್ದಾರೆ ಅಂತ ಬೃಹನ್ ಮುಂಬೈ ಮಹಾನಗರ ಪಾಲಿಕೆ ಅದನ್ನು ಕೂಡ ತೆರವು ಮಾಡಿತ್ತು. ಕಾಮ್ರಾ ಮೇಲೆ ಕೇಸ್ ಬಿತ್ತು. ಶಿಂದೆ ಬಳಿ ಬಂದು ಕಾಮ್ರಾ ಸಾರಿ ಕೇಳಬೇಕು ಅಂತ ದೇವೇಂದ್ರ ಫಡ್ನವೀಸ್ ಕೂಡ ಹೇಳಿದ್ರು. ಇದೆಲ್ಲದರ ಜೊತೆಗೆ ಶಿವಸೇನೆಯ ಪುಂಡರು ಕುನಾಲ್ನನ್ನ ಅಟ್ಟಾಡಿಸ್ಕೊಂಡು ಹೊಡಿತಾರೆ, ದೇಶದಿಂದ ಒದ್ದು ಹೊರಗೆ ಹಾಕ್ತಾರೆ ಅಂತ ಒಬ್ರು ಹೇಳಿದ್ರು. ವಾಕ್ ಸ್ವಾತಂತ್ರ್ಯ ನಿಯಂತ್ರಣ ಇಲ್ಲದು ಆಗಿರಬಾರ್ದು, ಅದಕ್ಕೊಂದು ನಿಯಂತ್ರಣ ಬೇಕು. ರಾಜ್ಯದ ಉಪಮುಖ್ಯಮಂತ್ರಿಯನ್ನ, ಹಿರಿಯ ನಾಯಕರನ್ನ ಅಗೌರವದಿಂದ ಕಾಣಲು ಮತ್ತೆ ಅವರ ಬಗ್ಗೆ ಕೀಳು ಮಟ್ಟದ ಹಾಸ್ಯ ಮಾಡಲು ಯಾರಿಗೂ ಹಕ್ಕಿಲ್ಲ ಅಂತ ವಾಕ್ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಅದೇ ಹಕ್ಕನ್ನ ಉಲ್ಲಂಘಿಸ್ತಾ ಇರುವಂತಹ ಫಡ್ನವೀಸ್ ಹೇಳಿದ್ರು. ಇವರೆಲ್ಲ ವಾಕ್ ಸ್ವಾತಂತ್ರ್ಯ ಅಂದ್ರೆ ಜೈ ಜೈ ಶಿಂದೆ, ಜೈ ಜೈ ಶಿಂದೆ, ಜೈ ಜೈ EknathShinde ಅಂತ ಘೋಷಣೆಗಳನ್ನ ಕೂಗುದು, ಭಜನೆ ಮಾಡುದು ಅಂತ ಅಂದ್ಕೊಂಡಿದ್ದಾರೆ. ಯಾವುದು ಹಾಸ್ಯ ಯಾವುದು ಹಾಸ್ಯ ಅಲ್ಲ ಅನ್ನುವ ತೀರ್ಮಾನವನ್ನ ತೆಗೆದುಕೊಳ್ಳುವ ಕೆಲಸ ಮುಖ್ಯಮಂತ್ರಿಯದ್ದಲ್ಲ ಅಥವಾ ಯಾವುದೇ ರಾಜಕೀಯ ನಾಯಕನದ್ದು ಅಲ್ಲ.
ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳ ಕೆಲಸ ಅಂದ್ರೆ ಯಾವುದೇ ಅಭಿವ್ಯಕ್ತಿಯನ್ನ, ಅದು ಪರ ಇರ್ಬೋದು ಅಥವಾ ವಿರೋಧವೇ ಇರ್ಬೋದು, ಆ ಅಭಿವ್ಯಕ್ತಿಯನ್ನ ವ್ಯಕ್ತಪಡಿಸೋದಕ್ಕೆ ಬೇಕಾದಂತಹ ಸ್ವಾತಂತ್ರ್ಯವನ್ನ ರಕ್ಷಿಸುವುದು, ಆ ಧ್ವನಿಯನ್ನ ರಕ್ಷಿಸುವುದು. ಇದನ್ನ ಇಡೀ ದೇಶದಲ್ಲೇ ಮಾಡಲಾಗ್ತಾ ಇಲ್ಲ. ಮೋದಿಜಿ ಸರ್ಕಾರದ ಕಥೆಯನ್ನೇ ನೋಡಿ, ಮಾತನಾಡುವವರನ್ನ ಎತ್ತಿ ಎತ್ತಿ ಕೋಳಿ ಮರಿಗಳಂತೆ ಜೈಲಿಗೆ ಹಾಕ್ತಾ ಇದ್ದಾರೆ. ಈಗ ನೋಡಿ, ಹತ್ರಸ್ನಲ್ಲಿ ಹನ್ನೊಂದು ವರ್ಷ ಪ್ರಾಯದ ದಲಿತ ಬಾಲಕಿಯನ್ನ ಗ್ಯಾಂಗ್ ರೇಪ್ ಮಾಡಿದ್ರು. ಆಕೆಯ ಶವವನ್ನ ಅವರ ಮನೆಯವರಿಗೇ ಕೊಡದೆ ಪೊಲೀಸರೇ ಕದ್ದು ಮುಚ್ಚಿ ಸಂಸ್ಕಾರವನ್ನ ಮಾಡಿದ್ರು. ಅದನ್ನ ರಿಪೋರ್ಟ್ ಮಾಡೋದಕ್ಕೆ ಹೋದಂತಹ ಕೇರಳದ ಸಿದ್ದಿಕಪ್ಪನ್ ಎನ್ನುವ ಪತ್ರಕರ್ತರನ್ನ ಬಂಧಿಸಿ ಬರೋಬ್ಬರಿ ಎರಡು ವರ್ಷಗಳ ಕಾಲ ಜೈಲಿಗೆ ಹಾಕಿದ್ರು. ಇಂತಹ ಹತ್ತಾರು ಕತೆಗಳು ನಮ್ಮ ದೇಶದಲ್ಲಿವೆ. ಹಾಗಾಗಿಯೇ ಭಾರತ ಗ್ಲೋಬಲ್ ಪ್ರೆಸ್ ಇಂಡೆಕ್ಸ್ ನಲ್ಲಿ, ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ನಲ್ಲಿ ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿದೆ. ಹಿಂದೆಲ್ಲ ರಾಜಕೀಯ ವಿಡಂಬನೆಗಳನ್ನ ಮಾಡುವ ಕಾರ್ಟೂನ್ಗಳು ಬರ್ತಾ ಇತ್ತು. ಈಗಲೂ ಅನೇಕರು ಭಯ ಇಲ್ಲದೆ ಇಂತಹ ಕಾರ್ಟೂನ್ಗಳನ್ನ ಮಾಡ್ತಾರೆ. ಆದ್ರೆ ಈ ಕಾರ್ಟೂನ್ಗಳನ್ನ ಡಿಲೀಟ್ ಮಾಡಿಸುವ ಹಂತಕ್ಕೆ ಬಿಜೆಪಿ ಸರ್ಕಾರಗಳು ಹೋಗ್ತಾ ಇವೆ. ಇದಕ್ಕಿಂತ ನಾಚಿಗೇಡಿನ ಸಂಗತಿ ಏನಿದೆ? ತಮಿಳಿನ ವಿಕಟನ್ ಮ್ಯಾಗಝೈನ್ ಟ್ರಂಪ್ ಮುಂದೆ ಸಂಕೋಲೆ ಹಾಕಿಕೊಂಡು ಕುಳಿತಿರುವಂತಹ ಮೋದಿಜಿಯ ಕಾರ್ಟೂನ್ ಅನ್ನ ಪಬ್ಲಿಷ್ ಮಾಡಿದಾಗ ಆ ವೆಬ್ಸೈಟ್ ಅನ್ನೇ ಕೇಂದ್ರ ಸರ್ಕಾರ ಬಂದ್ ಮಾಡಿತ್ತು. ಇದೆಲ್ಲ ಮೋದಿಜಿಗೆ ಶೋಭೆಯೇ? ಪ್ರಪಂಚದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವವಾದಿ ದೇಶದ ಒಬ್ಬ ನಾಯಕನಾಗಿರುವ ಇವರಿಗೆ ಇಂತಹ ಒಂದು ಯಕಶ್ಚಿತ್ ಕಾರ್ಟೂನು ಭಯವನ್ನ ಸೃಷ್ಟಿಸ್ತದ? ಅವರು ಆ ಕಾರ್ಟೂನ್ಗೆ ಹೆದರಿದ್ರ? ಆದ್ರೂ ಇಂದಿಗೂ ನಿರ್ಭಯದಿಂದ ಕಾರ್ಟೂನ್ಗಳನ್ನ ಬರೆಯುವಂತಹ ಕಾರ್ಟೂನಿಸ್ಟ್ಗಳು ನಮ್ಮ ಮಧ್ಯೆ ಇದ್ದಾರೆ. ಈಗ KunalKamra ಮಾಡಿದ ಹಾಸ್ಯವನ್ನ ತಡೆದುಕೊಳ್ಳಲು ಆಗದಷ್ಟು ದುರ್ಬಲ ಮತ್ತು ಮತಿಗೇಡಿಗಳಾಗಿದ್ದಾರೆ ಇವರು. ಕಾರ್ಯಕ್ರಮದ ಮೇಲೆ ದಾಳಿ ಮಾಡಿದರೆ ಯಕ್ಕಶ್ಚಿತ್ ಒಂದು ಹಾಡಿಗೆ, ಒಂದು ಜೋಕಿಗೆ ಅವರು ಭಯ ಬಿದ್ದು ಹೋಗಿದ್ದಾರೆ. ಫಡ್ನವೀಸ್ ಸೇರಿದಂತೆ ಎಲ್ಲ ನಾಯಕರು ಈಗ ವಾಕ್ ಸ್ವಾತಂತ್ರ್ಯದ ಪಾಠವನ್ನು ಹೇಳುತ್ತಾ ಇದ್ದಾರೆ. ನಮ್ಮ ದೇಶದ ನಾಯಕರು ತಮ್ಮನ್ನ ತಾವು ನೈತಿಕವಾಗಿ ತುಂಬಾ ಶುದ್ಧ ಹಸ್ತರು ಅಂತ, ಅವರು ಶುದ್ಧ ಜನರು ಅಂತ ಅವರು ಬಿಂಬಿಸಿಕೊಳ್ಳುತ್ತಾ ಇದ್ದಾರೆ. ಒಂದು ಫೇಕ್ ಪ್ರಭಾವಳಿಯನ್ನ ಅವರು ತಮ್ಮ ಸುತ್ತ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇದನ್ನ ಕುಣಲ್ ಕಾಮ್ರನಂತವರು ಸಾಮಾನ್ಯಾತಿ ಸಾಮಾನ್ಯ ಕಾಮಿಡಿಯನ್ಗಳು ಹೊಡಿತಾ ಇದ್ದಾರೆ ಅಂದ್ರೆ ನಾಯಕರು ಎಷ್ಟು ಫೇಕ್ಗಳು ಎನ್ನುವುದು ಗೊತ್ತಾಗ್ತದೆ. ಕಾರ್ಟೂನ್ ಬಂದ್ರೆ, ವಿಡಂಬನೆಯ ಟೀಕೆಗಳು ಬಂದ್ರೆ ಅದನ್ನ ಸ್ವೀಕರಿಸುವ ಮತ್ತೆ ಅದಕ್ಕೆ ನಗುವ ಒಂದು ದೊಡ್ಡ ಪ್ರಬುದ್ಧತೆ ಬೇಕು. ಅದು ಮೋದಿಜಿಗೂ ಇಲ್ಲ, ಶಿಂದೆಗೂ ಇಲ್ಲ, ಫಡ್ನವೀಸ್ಗೂ ಇಲ್ಲ. ಇನ್ನು ಶಿವಸೇನೆ ಬಿಜೆಪಿಯ ಹುಡುಗರಿಗಿದ್ಯಾ? ಎಲ್ಲಿಂದ ಬರ್ತದೆ ಅವರಲ್ಲಿ? ಸ್ವತಃ ಶಿವಸೇನೆಯನ್ನ ಸ್ಥಾಪಿಸಿದ ಬಾಳಾ ಠಾಕ್ರೆ ಕೂಡ ಒಬ್ಬ ಕಾರ್ಟೂನಿಸ್ಟ್. ಅರ್ಥಾತ್ ಕಾಮ್ರನಂತೆ ವಿಡಂಬನೆಯನ್ನೇ ರಾಜಕೀಯ ಭಾಷೆಯನ್ನಾಗಿ ಬಳಸುವ ಮನುಷ್ಯ. ಈಗ ಅದೇ ವಿಡಂಬನೆಯನ್ನ ಸಹಿಸುವ, ಅದಕ್ಕೆ ನಗುವ ಮಾನಸಿಕ ಆರೋಗ್ಯ ಇವರಲ್ಲಿ ಇಲ್ಲದಾಗಿದೆ. ಕತ್ತಿ ದೊಣ್ಣೆ ಹೊಡಿ ಬಡಿ ಕೊಲ್ಲು ಅನ್ನುವುದು ಇವರ ಭಾಷೆಯಾಗಿದೆ. ಇಂತಹ ಸರ್ವಾಧಿಕಾರಿಗಳ ಬಳಿ ಬಂದು ಕ್ಷಮೆ ಕೇಳುವುದಿಲ್ಲ ಅಂತ KunalKamra ಹೇಳಿರುವುದು ನಿಜಕ್ಕೂ ಐವತ್ತ ಆರು ಇಂಚಿನ ಎದೆಗಾರಿಕೆ. ಮಹಾಸ್ಯ ಮಾಡುವವರಿಗೆ ಧಮಕಿ ಹಾಕುವುದು ಅಲ್ಲ ಐವತ್ತಾರು ಇಂಚಿನ ಎದೆಗಾರಿಕೆ. ಮೋದಿಜಿ ನಮ್ಮ ಐವತ್ತಾರು ಇಂಚಿನ ಎದೆಯ ನಾಯಕ. ಟೀಕೆ ಎಂಬುದು ಡೆಮೋಕ್ರಸಿಯ ಆತ್ಮ. I want this government to be criticised. Criticism makes democracy strong ಅಂತವರು ಎಲ್ಲ ರೈಲ್ ಬಿಡ್ತಾರೆ.
कि क्रिटिसिज्म ये डेमोक्रेसी की आत्मा है। क्रिटिसिज्म नहीं है तो लोकतंत्र चल ही नहीं सकता है। और मैं तो मानता हूं कि हर चीज का एनालिसिस होना चाहिए। मैं तो मैं चाहूंगा कि बहुत क्रिटिसिज्म होना चाहिए। मोदी के एक एक शब्द का क्रिटिसिज्म होना चाहिए और जम करके होना चाहिए, बार बार होना चाहिए।
ಇನ್ನೊಂದು ಕಡೆ ಅವರದೇ ಜನ ಅವರ ಮೇಲೆ ಬಂದಿರುವ ಕಾರ್ಟೂನ್ಗಳನ್ನ ಅವರೇ ಡಿಲೀಟ್ ಮಾಡಿಸ್ತಾರೆ, ಮತ್ತೆ ಅವರ ಕಾರ್ಯಕರ್ತರು ಹೊಡಿರಿ ಬಡಿರಿ ಅಂತ ಸಾಯಿಸಿ ಅಂತ ಅಟ್ಯಾಕ್ ಮಾಡ್ತಾರೆ. ಮತ್ತೆ ಮೋದಿಜಿ ಮಾಡುವ ಈ ಡೆಮೋಕ್ರಸಿಯ ಪಾಠ ಯಾರಿಗೆ? ನಮ್ಮ ದೇಶದವರಿಗ ಅಲ್ಲ, ಏಲಿಯನ್ಗಳಿಗ? ಈ ಫೇಕ್ಗಳು ತಮ್ಮ ಸುತ್ತ ಸುಳ್ಳು ಚರಿತ್ರೆ ಮತ್ತೆ ಪ್ರಭಾವಳಿಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇದನ್ನ ಯಾರಾದ್ರೂ ಸತ್ಯದ ಮೂಲಕ, ಹಾಸ್ಯದ ಮೂಲಕ, ವಿಡಂಬನೆಯ ಮೂಲಕ ಒಡೆದರೆ ಅವರಿಗೆ ತಮ್ಮ ಅಸ್ತಿತ್ವದ ಭಯ ಕಾಡ್ತದೆ. ಆಗ ಅವರು ಹಾಸ್ಯ ಮಾಡುವ ಕುನಲ್ ಕಾಮ್ರನಂತವರ ಮುಂದೆ ತಮ್ಮ ಉತ್ತರಣ ಪೌರುಷವನ್ನ ತೋರಿಸ್ತಾರೆ. ಹಾಸ್ಯ ವಿಡಂಬನೆಗಳನ್ನ ಎದುರಿಸುವುದಕ್ಕೆ ಎದೆಗಾರಿಕೆ ಬೇಕು, ಅದಕ್ಕೂ ಮೇಲಾಗಿ ಘನತೆಯ ವ್ಯಕ್ತಿತ್ವ ಇರಬೇಕು. ನಮ್ಮ ಜೀವನವೇ ಫೇಕ್ ಆದಾಗ, ಯಾರಾದ್ರೂ ನಮ್ಮ ಮೇಲೆ ಹಾಸ್ಯ ಮಾಡಿದಾಗ, ಟೀಕೆ ಮಾಡಿದಾಗ ನಮ್ಮ ಸುತ್ತಲಿನ ನಕಲಿ ಪ್ರಭಾವಳಿ ಕಳಚಿ ಬೀಳ್ತದೆ. ಕೊನೆಗೊಂದು ಕಥೆಯನ್ನು ಹೇಳಿ ಮುಗಿಸ್ತೇನೆ. ಐವತ್ತು ಅರವತ್ತರ ದಶಕದಲ್ಲಿ ಕಾರ್ಟೂನಿಸ್ಟ್ ಶಂಕರ್ ನೆಹರು ಬಗ್ಗೆ ಏನೆಲ್ಲ ಕಾರ್ಟೂನ್ಗಳನ್ನ ಮಾಡಿದ್ರು ಅದನ್ನ ಗೂಗಲ್ನಲ್ಲಿ ನೋಡಿದ್ರೆ ಸಿಗ್ತದೆ. ಅವು ನೆಹರು ಅವರನ್ನ ಏನೆಲ್ಲ ಹಾಸ್ಯ ಮಾಡಿದ್ರು ಅವರು, ಆದ್ರೆ ನೆಹರು ಮಾತ್ರ ಆ ಕಾರ್ಟೂನ್ಗಳನ್ನ ಎಂಜಾಯ್ ಮಾಡ್ತಾ ಇದ್ರು. ನೆಹರು ಬಗ್ಗೆ ಶಂಕರ್ ಮಾಡಿದ ಕಾರ್ಟೂನ್ಗಳ ಸಂಪುಟವನ್ನ don't spare me Shankar ಎನ್ನುವ ಪುಸ್ತಕವಾಗಿ, ಒಂದು ಸಂಪುಟವಾಗಿ ಚಿಲ್ಡ್ರನ್ ಬುಕ್ ಟ್ರಸ್ಟ್ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಕಟಿಸಿದಾಗ ಅದಕ್ಕೆ ಇಂದಿರಾ ಗಾಂಧಿಯವರು ಮುನ್ನುಡಿಯನ್ನ ಬರೀತಾರೆ. ಸಾವಿರದ ಒಂಬೈನೂರ ನಲವತ್ತ ಎಂಟರ ಮೇ ತಿಂಗಳಲ್ಲಿ ಶಂಕರ್ಸ್ ವೀಕ್ಲಿಯ ಒಂದು ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಸ್ವತಃ ನೆಹರು ಅವರು don't spare me Shankar, ನನ್ನನ್ನ ಸುಮ್ಮನೆ ಹಾಗೆಲ್ಲ ಬಿಡಬೇಡಿ, ನನ್ನ ಮೇಲೆ ಕೂಡ ಕಾರ್ಟೂನ್ ಮಾಡಿ ಅಂತ ಹೇಳಿದ್ರು. ಅದು ನೆಹರು ಅವರ ಎದೆಗಾರಿಕೆ. ನೆಹರು ಹೇಳಿದ ಈ don't spare me Shankar ಎನ್ನುವ ಮಾತನ್ನೇ ಶಂಕರ್ ಅವರು ನೆಹರು ಬಗ್ಗೆ ಮಾಡಿರುವಂತಹ ಕಾರ್ಟೂನ್ಗಳ ಸಂಪುಟಕ್ಕೆ ಹೆಸರನ್ನ ಇಟ್ರು. ಇಂದಿರಾ ಗಾಂಧಿ ಕೂಡ ಶಂಕರ್ ಅವರ ಹಾಸ್ಯಕ್ಕೆ, ಟೀಕೆಗಳಿಗೆ, ಕಾರ್ಟೂನ್ಗಳಿಗೆ ಗುರಿಯಾಗಿದ್ರು. ಆದ್ರೆ ಆ ಪುಸ್ತಕಕ್ಕೆ ಮುನ್ನುಡಿಯನ್ನ ಬರೆಯುವಾಗ ಒಂದು ನಿರ್ದಿಷ್ಟ ಪ್ರಮಾಣದ ಅಗೌರವ ಇಲ್ಲದೆ ಇದ್ರೆ ಕಾರ್ಟೂನ್ ಬರೆಯಲು ಸಾಧ್ಯ ಇಲ್ಲ, there can be a cartoon without a certain amount of irreverence ಅಂತ ಇಂದಿರಾ ಗಾಂಧಿ ಅವರು ಬರೀತಾರೆ. ಎಮರ್ಜೆನ್ಸಿ ಟೈಮಲ್ಲಿ ಪತ್ರಿಕೆಗಳು ಅವರ ಮೇಲೆ ಎಂತೆಂಥ ಟೀಕೆಗಳನ್ನ, ವಿಡಂಬನೆಗಳನ್ನ ಮಾಡಿದ್ವು ಅಂತ ನಿಮಗೆ ಗೊತ್ತೇ ಇದೆ. ಆದ್ರೆ ಈ ಎಲ್ಲ ಟೀಕೆಗಳು, ಹಾಸ್ಯಗಳನ್ನ, ವಿಡಂಬನೆಗಳನ್ನ ಎದುರಿಸಲು ಐವತ್ತಾರು ಇಂಚಿನ ಎದೆ ಬೇಡ, ಫೇಕ್ ಎದೆ ಬೇಡ, ಅದಕ್ಕೆ ಬೇಕಿರುವುದು ಧೈರ್ಯ, ಎದೆಗಾರಿಕೆ ಮತ್ತೆ ಘನತೆಯ ರಾಜಕಾರಣ.